ಹೊಸಕೋಟೆ ನಗರದ ಟೋಲ್ ಬಳಿ ಅಶೋಕ ಲೈಲ್ಯಾಂಡ್ ಕಂಪನಿಯ ಲೈಟ್ ಕಮರ್ಷಿಯಲ್ ವೆಹಿಕಲ್ನ ಸನ್ವಿತ್ ಮೋಟಾರ್ಸ್ನ ನೂತನ ಶೋರೂಮನ್ನು ಶಾಸಕ ಶರತ್ ಬಚ್ಚೇಗೌಡರು ಉದ್ಘಾಟನೆಯನ್ನ ಮಾಡಿದರು. ಅಶೋಕ ಲೈಲ್ಯಾಂಡ್ ಕಮರ್ಷಿಯಲ್ ವೆಹಿಕಲ್ನ ಡೀಲರ್ ಆದಂತಹ ಸಂದೀಪ್ ರವರು ಪ್ರಾರಂಭ ಮಾಡಲಾದಂತಹ ಈ ನೂತನ ಶೋರೂಮನ್ನು ಅವರ ಆಹ್ವಾನದ ಮೇರೆಗೆ ಶಾಸಕ ಶರತ್ ಬಚ್ಚೇಗೌಡರು ಆಗಮಿಸಿ ಉದ್ಘಾಟನೆಯನ್ನ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಅಶೋಕ ಲೈಲ್ಯಾಂಡ್ ಕಂಪನಿಯ ಮಾರಾಟ ವಿಭಾಗದ ಅಧಿಕಾರಿಗಳು ಸೇರಿದಂತೆ ಮುಖಂಡರಾದ ಬಿ ವಿ ಬೈರೇಗೌಡರು, ಡಾಕ್ಟರ್ ಎಚ್ ಎಂ ಸುಬ್ಬರಾಜು ಸೇರಿದಂತೆ ಹಲವಾರು ಗಣ್ಯರು ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಉದ್ಘಾಟನೆಗೆ ಆಗಮಿಸಿದಂತಹ ಶಾಸಕ ಶರತ್ ಬಚ್ಚೇಗೌಡ ಅವರನ್ನ ಡೀಲರ್ ಆದಂತಹ ಸಂದೀಪ್ ಸೇರಿದಂತೆ ಸಿಬ್ಬಂದಿ ವರ್ಗ ಹಾಗೂ ಕುಟುಂಬದ ಸದಸ್ಯರು ಆತ್ಮೀಯವಾಗಿ ಸ್ವಾಗತಿಸಿದರು. ಬಳಿಕ ಟೇಪ್ ಕತ್ತರಿಸುವ ಮೂಲಕ ನೂತನ ಶೋರೂಮನ್ನು ಶಾಸಕ ಶರತ್ ಬಚ್ಚೇಗೌಡರು ಉದ್ಘಾಟಿಸಿದರು. ಅಲ್ಲದೆ ತಾವೇ ನೂತನ ಅಶೋಕ ಲೈಲ್ಯಾಂಡ್ ಕಮರ್ಷಿಯಲ್ ವಾಹನವನ್ನು ಡ್ರೈವ್ ಮಾಡುವ ಮೂಲಕ ವಾಹನಗಳ ಉದ್ಘಾಟನೆಯನ್ನು ಸಹ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಅಶೋಕ ಲೈಲ್ಯಾಂಡ್ ವಾಹನಗಳ ಬಗ್ಗೆ ಸನ್ವಿತ್ ಮೋಟಾರ್ಸ್ನ ಮಾಲೀಕರು ಹಾಗೂ ಡೀಲರ್ ಆದಂತಹ ಸಂದೀಪ್ ರವರು ಮಾತನಾಡಿದರು. ಹೊಸಕೋಟೆ ಭಾಗಗಳಲ್ಲಿ ಸಾಕಷ್ಟು ರೈತಾಪಿ ವರ್ಗದವರಿದ್ದು ತರಕಾರಿ ಹಾಗೂ ಹಣ್ಣುಗಳು, ಹೂಗಳನ್ನು ಯಥೇಚ್ಛವಾಗಿ ಬೆಳೀತಾರೆ. ಅವುಗಳನ್ನು ಮಾರುಕಟ್ಟೆಗೆ ಸರಬರಾಜು ಮಾಡಲು ಅಶೋಕ ಲೈಲ್ಯಾಂಡ್ ಕಂಪನಿಯ ವಾಹನಗಳು ಸಾಕಷ್ಟು ಪರಿಣಾಮಕಾರಿಯಾಗಿ ಅನುಕೂಲ ಆಗಲಿದೆ. ಇನ್ನು ಈ ಒಂದು ನಮ್ಮ ಶೋರೂಮ್ನಲ್ಲಿ ಸೇಲ್ಸು, ಸರ್ವಿಸು ಹಾಗೂ ಸ್ಪೇರ್ ಪಾರ್ಟ್ಸ್ ಸಹ ಒಂದೇ ಕಡೆ ಸಿಗುತ್ತೆ. ಬೆಲೆ ಕೂಡ ಬೇರೆ ಕಂಪನಿಗಳಿಗೆ ಹೋಲಿಕೆ ಮಾಡಿದರೆ ಅಶೋಕ ಲೈಲ್ಯಾಂಡ್ ಕಂಪನಿಯ ವಾಹನಗಳು ರೀಸೇಲ್ ವ್ಯಾಲ್ಯೂ, ಮೈಲೇಜ್ ಹಾಗೂ ಸೇಫ್ಟಿ ಕೂಡ ಭಾಳಷ್ಟು ಚೆನ್ನಾಗಿದೆ. ಇನ್ನು ದೀಪಾವಳಿ ಹಬ್ಬದ ಪ್ರಯುಕ್ತ ಸಾಕಷ್ಟು ಆಫರ್ಗಳನ್ನು ಸಹ ನೀಡಲಾಗಿದೆ. ಡಿಸ್ಕೌಂಟ್ ಜೊತೆಗೆ ಲಕ್ಕಿ ಕೂಪನ್ ಸಹ ಇದೆ. ಜೊತೆಗೆ ಬೈಕು, ಫ್ರಿಡ್ಜು, ಮೈಕ್ರೋವೇವನ್ ಹಾಗೂ ಮೊಬೈಲ್ ಸಹ ಗಿಫ್ಟನ್ನು ನೀಡಲಾಗ್ತಿದೆ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಹೊಸಕೋಟೆ ಸುತ್ತಮುತ್ತಲಿನ ಗ್ರಾಹಕರು ಶೋರೂಮ್ಗೆ ಭೇಟಿ ನೀಡುವುದರ ಮೂಲಕ ವಾಹನಗಳನ್ನು ಸಹ ಖರೀದಿ ಮಾಡಬೇಕು ಎಂದು ಇದೇ ಸಂದರ್ಭದಲ್ಲಿ ಮನವಿಯನ್ನು ಸಹ ಮಾಡಿದರು.
ನಮಸ್ಕಾರ, ನನ್ನ ಹೆಸರು ಸಂದೀಪ್ ಅಂತ. ನಮ್ಮ ಸನ್ವಿತ್ motors Ashok Leyland light commercial vehicle dealer. ಇವಾಗ ನಮ್ಮ ಬೆಂಗಳೂರಲ್ಲಿ ಬ್ರಾಂಚ್ ಓಪನ್ ಆಗಿರೋದು ಹೊಸಕೋಟೆ ಟೋಲ್ ಹತ್ರ. ಸೇಲ್ಸ್, ಸರ್ವಿಸ್, ಸ್ಪೇರ್ ಪಾರ್ಟ್ಸ್ ಮೂರು ಬ- ಬ- ಮೂರು ಹಲವು ಮೂರು ಮೂರು ಪ್ರಾಡಕ್ಟು ಇದೆ ಇದರಲ್ಲಿ. ಅಶೋಕ್ ಲೇಲ್ಯಾಂಡ್ ಎಲ್ಲರಿಗೂ ಗೊತ್ತಿರೋದಂತರ ಪ್ರಾಡಕ್ಟ್ ರೀಸೇಲ್ ವ್ಯಾಲ್ಯೂ, ಮೈಲೇಜು ಮತ್ತು ಸೇಫ್ಟಿ ವೈಸ್ ಚೆನ್ನಾಗಿದೆ. ಇದು ಫಸ್ಟ್ ನಾವು ಅಡಿಷನಲ್ ಆಫರ್ ಫಾರ್ ದಿವಾಲಿ ಮಾಡ್ತಿರೋದು ಅಂತಂದ್ರೆ, ಡಿಸ್ಕೌಂಟ್ ನಂತರ ಲಕ್ಕಿ ಕೂಪನ್ ಇದೆ, ಲೈಕ್ ಬೈಕ್, ಫ್ರಿಡ್ಜ್, ಮೈಕ್ರೋವೇವ್ ಮತ್ತು ಮೊಬೈಲ್ ಫ್ರೀನೂ ಇದೆ. ನಮ್ಮದು ಸರ್ವಿಸ್ ನಾವು ಬೇರೆ ಕಡೆ ಜಾಗದಲ್ಲಿ ಮಾಡ್ತಾ ಇರೋದು ಮೈಸೂರು ರೋಡಲ್ಲಿ ಒಂದು, ಮತ್ತು ಅತ್ತಿಬೆಲೆ ಮತ್ತು ಸೇಲ್ಸ್ ಏರಿಯಾ, ಹೊಸೂರು ರೋಡಲ್ಲಿ ಸೇಲ್ಸ್ ಇದೆ, ಮತ್ತು ಮೈಸೂರು ರೋಡಲ್ಲಿ ಸೇಲ್ಸ್ ಸರ್ವಿಸ್ ಬರ್ತಾ ಇದೆ, ಮತ್ತು ಮಾಗಡಿ ರೋಡಲ್ಲಿ ಶೋರೂಮ್ ಇದೆ. ಅದ ನಂತರ ಯಲಹಂಕ ಒಂದು ಓಪನ್ ಮಾಡ್ತಾ ಇದೆ. ಅಶೋಕ್ ಲೇಲ್ಯಾಂಡ್ ಡೀಲರ್ಶಿಪ್ ಓಪನ್ ಆಗಿದೆ ಹೊಸಕೋಟೆ ಟೋಲ್ ಹತ್ರ.
ಪ್ರಾಡಕ್ಟ್ ಬಗ್ಗೆ ತಿಳಿಸ್ಬೇಕಂತಂದರೆ ಅದು ನಮ್ಮ ಸರ್ ಹೇಳಿದ ಪ್ರಕಾರ heavy chassis load plus tonnage of vehicle ಏನೇನು ಹೇಳ್ತಾರೆ ಅದಕ್ಕಿಂತ ಜಾಸ್ತಿ tonnage of vehicles load capacity hold ಮಾಡ್ತೀವಿ ನಾವು. ಮೈಲೇಜ್ ಚೆನ್ನಾಗಿದೆ. But safety safety the first priority for the customers what we providing them. Later on resale value one of the major concern in our industry. Mahindra ಅಂತ ಬೇರೆ ನಾನು ಬೇರೆ ಟಾಟಾ ಪ್ರಾಡಕ್ಟ್ ಕಂಪೇರ್ ಮಾಡೋದು ಅಶೋಕ್ ಲೇಲ್ಯಾಂಡ್ ಪ್ರಾಡಕ್ಟ್ ರೀಸೇಲ್ ಚೆನ್ನಾಗಿದೆ. ಇವಾಗ ನಮ್ದು ಬ್ರಹ್ಮೋತ್ಸವ ಅಂತ ಒಂದು ಪ್ರಾಜೆಕ್ಟ್ ಮಾಡ್ತಿದ್ದೀರಿ. ಅದರಲ್ಲಿ ಟಿ ವಿ ಮತ್ತು bike, fridge, microwave lucky coupon ಇದೆ. ಮತ್ತು ಒಂದು ಗಾಡಿ ತೊಗೊಂಡಾಗ ಬೈಕು ಫ್ರೀ ಇದೆ. ಡಿಸ್ಕೌಂಟ್ ಡಿಸ್ಕೌಂಟ್ ಬಿಟ್ಟು ಇದು ಸ್ಕೀಮ್ನ ಆಫರ್ ಮಾಡಿದ್ದೀರಿ.